ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಬೇಡಿಕೆ ಇಲ್ಲದ ಕಾರಣ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಇಳಿಮುಖವಾಗಿದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಆದರೆ ಇಂದು ಬಂಗಾರದ ಬೆಲೆ ಮತ್ತೆ ಗಗನಕ್ಕೇರಿದೆ. ಹತ್ತು ಗ್ರಾಂ ಶುದ್ಧ ಬಂಗಾರ ರೂಪಾಯಿ ಮುನ್ನೂರ ಎಪ್ಪತ್ತೈದರಷ್ಟು ಏರಿಕೆಯಾಗಿ ಈಗ ಮೂವತ್ತು ಸಾವಿರ ಗಡಿ ದಾಟಿದೆ. ಶನಿವಾರದ ವೇಳೆ ಟ್ರೇಡಿಂಗ್ನಲ್ಲಿ ಶೇಕಡಾ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಶುದ್ಧ ಚಿನ್ನ ಹತ್ತು ಗ್ರಾಂಗೆ ಒಂದು ಹಂತದಲ್ಲಿ ಮೂವತ್ತು ಸಾವಿರದ ನೂರು ರೂಪಾಯಿಗೆ ತಲುಪಿದೆ. ಆಭರಣ ತಯಾರಕರಿಂದ ಅಲ್ಲದೆ ಅಂತಾರಾಷ್ಟ್ರೀಯವಾಗಿಯೂ ಬೇಡಿಕೆ ಇರುವ ಕಾರಣ ಬೆಲೆ ಏರಿಕೆಗೆ ಕಾರಣವಾಗಿದೆ ಎಂದು ಶನಿವಾರಪೇಟೆ ಟ್ರೇಡಿಂಗ್ ಮೂಲಗಳು ತಿಳಿಸಿವೆ. ಇನ್ನೊಂದು ಕಡೆ ಬೆಳ್ಳಿಯ ಬೆಲೆಯೂ ಹೆಚ್ಚಾಗಿದೆ. ಕಿಲೋ ಬೆಳ್ಳಿ ನಾಲ್ಕು ನೂರರಷ್ಟು ಹೆಚ್ಚಾಗಿ ಈಗ ನಲವತ್ಮೂರು ಸಾವಿರದ ನೂರು ರೂಪಾಯಿಗೆ ತಲುಪಿದೆ. ಅದು ಉದ್ಯಮಗಳು ನಾಣ್ಯ ತಯಾರಕರಿಂದ ಉತ್ತಮ ಬೇಡಿಕೆ ಇರುವ ಕಾರಣ ಬೆಳ್ಳಿ ಬೆಲೆ ಹೆಚ್ಚಳಕ್ಕೆ ಕಾರಣವಾಗಿದೆ. ಅಂತಾರಾಷ್ಟ್ರೀಯವಾಗಿ ಶೇಕಡಾ ಸೊನ್ನೆ ಪಾಯಿಂಟ್ ಸೊನ್ನೆ ಎರಡರಷ್ಟು ಹೆಚ್ಚಳವಾದ ಔನ್ಸ್ ಬಂಗಾರದ ಮೇಲೆ ಒಂದ್ ಸಾವಿರದ ಎರಡುನೂರ ಮೂವತ್ನಾಲ್ಕು ಪಾಯಿಂಟ್ ನಲವತ್ತು ಡಾಲರ್ಗೆ ಬೆಳ್ಳಿ ಬೆಲೆ ಶೇಕಡಾ ಒಂದು ಪಾಯಿಂಟ್ ಎರಡು ಏಳರಷ್ಟು ಹೆಚ್ಚಾಗಿ ಹದಿನೇಳು ಪಾಯಿಂಟ್ ತೊಂಬತ್ತೈದು ಡಾಲರ್ ತಲುಪಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.